ಹೌದ್.
ಜೇರ ಮನುಷ್ಯನ ನಂಬಿದಂದ್ರ ಹನುಮಂತಣ್ಣ ಹೆಂಗಾಗ್ತದಂದ್ರ, ಎಡಗೈ ವಿಶ್ವಾಸ ಬಲಗೈಗಿಲ್ಲ, ಬಲಗೈ ವಿಶ್ವಾಸ ಎಡಗೈಗಿಲ್ಲ.
ಹೆಂಗ ಅಂತಂದ್ರಿಪ್ಪ? ಹೌದು.
ಕಾಸ ಸೋದರ ಮಾವಗ ನಂಬಿದ ಯಾರು? ಗಂಡು ಮೆಟ್ಟಿದ ಪುಣ್ಯಭೂಮಿ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಸಣ್ಣಹಳ್ಳಿ ಸಂಗೊಳ್ಳಿ ಹುಟ್ಟಿ ಬಂದ.
ಹೌದ್.
ತಂದೆ ಭರಮಪ್ಪ, ತಾಯಿ ಕೆಂಚವನ ಗರ್ಭದಲ್ಲಿ ಹುಟ್ಟಿ ಬಂದ ಕ್ರಾಂತಿ ವೀರದ ಕಿಡಿ ಸಂಗೊಳ್ಳಿ ರಾಯಣ್ಣ.
ಆಹಾ.
ಸ್ವತಃ ಸ್ವಾದರ ಮಾವಗ ನಂಬಿದ್ರು ಕೂಡ ಸ್ವಾದರ ಮಾವ ಮೋಸ ಮಾಡದ.
ಹಾ.
ಅದೇ ಭಗವಂತನ ನಂಬಿ ನಡೆದ ಯಾರೂ ಮೋಸ ಮಾಡಕ ಸಾಧ್ಯ ಇಲ್ಲ ಅಂತ ಮಹಾತ್ಮರು ಹೇಳ್ಕೊತ ಬಂದಾರ ಪುಣ್ಯಾತ್ಮರೇ.
ಹೌದು.
ಇಲ್ಲಿವರೆಗೆ ಬಹಳ ಚಂದ ಸರಾಗವಾಗಿ ಕಾರ್ಯಕ್ರಮ ನಡೆದಾವು.
ನಡೆದವಲ್ರಿಪ್ಪ.
ಆ ಕಡೆ ಮಾತಾಡುವಂತ ಸುಪ್ರಸಿದ್ಧ ನಮ್ಮ ಸುಟ್ಟಟ್ಟಿ ಸಿದ್ದು ಮಾಸ್ತರ್ ಮಾತಾಡಿದರು.
ಏನಂತ್ರಿಪ್ಪ?
ಸರ, ನೀವು 4 ಮಂದಿ ಧರ್ಮರ ಹೆಸರು ಹೇಳಿರಿ, 21 ಮಂದಿ ಧರ್ಮರ ಹೆಸರು ಹೇಳಿರಿ, ಇನ್ನು ಮುಂದೆ 101 ಧರ್ಮರ ಹೆಸರು ಹೇಳ್ರಿ.
ಇನ್ನು ಮುಂದ ಮುಂದಿಂದೇ ಮಾತಾಡ್ದು.
ಒಂದ ಮಾತಾಡ್ತೇನೆ ಸಿದ್ದು ಸರ, ನೀವೆಲ್ಲರೇ ಯಾರ ಜೊತೆಯರ ಪೇಚಿಗೆ ಹಾಕಿ ಏನಾರ ನಾಲ್ಕು ಮಾತು ಮಾತಾಡ್ತಾರ ಬೇಕಾರೆ, ಈ ಅಂಬಳನೂರು ರೇವಣ ಸಿದ್ದನ ಜೊತೆ ಮಾತಾಡ್ಬೇಕ, ಮೊದಲೇ ಮಾತು ಚಡ್ಡಿ ತೈಟಬೇಕು.
ಹಾ. ಹಾ. ಹೌದ್.
21 ಮಂದಿ ಧರ್ಮರ ಅಲ್ಲ, 21 ಧರ್ಮರು ಈ ಕಡೆ ಬಿಡು, 101 ಧರ್ಮರು, 1700 ಮಂದಿ ಧರ್ಮರು, 9 ಕೋಟಿ ಸಿದ್ಧರ ಇತಿಹಾಸ.
ಹಾ. ಹೌದ್.
ಜೇರ್ ಕರ್ತಿ ಇವತ್ತಿನ ದಿವಸ ಮಾತಾಡಾರ ಹೋದನಪ್ಪ ಅಂತಂದ್ರ ಇದು ಸಕ್ಕನಾಡ ಗುರ್ಲಿಂಗ ಮಾಸ್ತರ್ ಮರಿನೆಲ್ಲ ತಿಳ್ಕೊಂಡು ಬಿಡು.
ಹಾ.
ವಿಷಯ 21 ಧರ್ಮರೊಳಗ ಇನ್ನ ಸಾಲದೊಡಿ ಸಿದ್ದನ ಮಕ್ಕಳದಾರ, ಹತ್ತನೇ ಮಳೆಗಾಲ ಸಿದ್ದನ ಮಕ್ಕಳದಾರ, ಬಳಚಿ ನಾಗಪ್ಪಡಿನ ಮಕ್ಕಳದಾರ, ಹಿಂಗ ಕೆಂಚ ಸೋಮೆ ಮುತ್ತನ ಮಕ್ಕಳದಾರ, ಹಿಂಗ ಮಲ್ಲಾಬಾಯಿ, ಕೊಂತುಬಾಯಿ, ಸೋಂಬಾಯಿ, ಕಣ್ಣುಬಾಯಿ ಮಕ್ಕಳು, ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು ಹಿಂಗದ.
ಅದಾರ. ಹಾ. ಅದಾರಲ್ರಿಪ್ಪ.
ಯಾವಾಗ ಮಾತಾಡಲಿ ನಿನಗೆ ಇತಿಹಾಸ? ಏನು ಸಾಲದೊಡಿ ಸಿದ್ದನ ಮಾತಾಡಲಿ, ಏನು ಮುಂದೆ ಅದ್ರೊಳಗೆ ಸುಡುಗಾಡು ಸಿದ್ದು ಬರ್ತಾನ ಅವನು ಮಾತಾಡಲಿ,
ಹಾ.
ಏನು ಮಲ್ಕಾರ ಸಿದ್ದು ಬರ್ತಾನ, ಗಗನ ಸಿದ್ದು ಬರ್ತಾನ, ಪಾತಾಳ ಸಿದ್ದು ಬರ್ತಾನ, ನೆಲಮಾಳ ಸಿದ್ದು ಬರ್ತಾನ. ಮಾತಾಡ್ರಿ, ಆ ವಿಷಯ ಮಾತಾಡ್ತೀರಿ, ಹೇಳತ್ ಹೇಳ್ರಿ, ಅದು ಮಾತಾಡ್ತೀವಿ. ನಿನಗೊಂದು ಮಾತದ ಕಂಡೀಷನ್ ಅದ, ನೀ ಏನು ಮಾತಾಡ್ತೀವಿ ಬೇಕಾದ ಮಾತಾಡಿ ವಿಷಯ ಕರೆ.
ಏನ್ರಿಪ್ಪ? ಹಾ.
ನೀವು ಬರೇ ಬೀರಪ್ಪ, ಮಾಳಪ್ಪ, ಅಮೋಘ ಸಿದ್ದಪ್ಪ ಈ ಕಡೆ ಎಲ್ಲ ಇತಿಹಾಸ ಮಾತಾಡ್ತೀವಿ ನಾವೆಲ್ಲ, ಹೌದಾ?
ಹಾ. ಹೌದ್.
ರೇವಣ ಸಿದ್ಧ ಅದ ನೋಡ. ರೇವಣ ಸಿದ್ಧ ಏನಪ್ಪಾ ಅಂತಂದ್ರೆ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕು ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದೊಳಗೆ ಸೋಮವಾರ ಸೂರ್ಯೋದಯ ಕಾಲಕ್ಕೆ ಹುಟ್ಟಿ ಬಂದ.
ಹಾ.
ಹುಟ್ಟಿ ಬಂದ 56 ದೇಶಗಳ ತಿರುಗಾಡ್ಕೊತ ಕೊನೆಯದಾಗಿ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕು ಸರೂರಕ್ಕೆ ಬಂದು ಶಾಂತ ಮುತ್ತೆ ಲಿಂಗ ದೀಕ್ಷೆ ಕೊಟ್ಟ.
ಹೌದ್.
ಹೌದಾ? ಈ ಸರೂರ ಶಾಂತ ಮುತ್ಯನ ಮಕ್ಕಳು ಎಟ್ಟದಾರ, ಆ ಮಕ್ಕಳ ಇತಿಹಾಸ ಇವತ್ತು ನೀವು ಮಾತಾಡ ಮಾಸ್ತರ್.
ಹೌದು. ಹಾ, ಮಾತಾಡ್ತಾರೆ ಸರ್ ಅವರು.
ಸರೂರದ ಶಾಂತ ಮುತ್ಯನ ಇತಿಹಾಸ ಮಕ್ಕಳು ಎಷ್ಟು ಮಂದಿ ಅದಾರ, ಈ ಸದ್ಯ ಅವ್ರ ಈ ಸದ್ಯ ಅವ್ರ ಮಕ್ಕಳು ಎಲ್ಲಿ ಅದಾರ, ಮೊಮ್ಮಕ್ಕಳು ಎಲ್ಲಿ ಅದಾರ, ಗಿರಿ ಮೊಮ್ಮಕ್ಕಳು ಎಲ್ಲಿ ಅದಾರ, ಸದ್ಯ ಹೋಗಿ ನೋಡಕ್ಕೂ ಸ್ಥಾನ ಸಿಗಬೇಕು. ಇತಿಹಾಸ ಮುಂದಿನ ಸಂಧಿಗೆ ಮಾತಾಡ.
ಹಾ.
ನೀ ಬೀರ್ ನಮ್ಮ ಮಠ ಮನೆಯೊಳಗೆ ಬೇಕಾದ ಕೇಳ, ನಾ ಮಾತಾಡ್ತೀನಿ.
ಇರ್ಲಿ, ಬಹಳ ಒಳ್ಳೆ ರೀತಿಯಿಂದ ನಮ್ಮ ಅವ್ವಗಳು ಕೂತಾರ, ನಮ್ಮ ಮಾತಿಗೆ ಬೆಲೆ ಕೊಟ್ಟು.
ಸರ್, ಇನ್ನೊಂದು ನೀವು ಜಗದ ಜಂಗಮ ಅಂದ್ರಲ್ರಿ.